ಹಾಯ್, ಹಲೋ, ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದೆ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಡೇ ಬಂದುಬಿಟ್ಟು ಸಂಡೇ ಆಗಿರುತ್ತೆ. ತಿಂಡಿ ಎಲ್ಲ ಆಯಿತು ಅಂದರೆ ಇನ್ನೂ ಮಾಡಿದ್ದೀನಿ, ತಿಂದಿಲ್ಲ ಅಷ್ಟೇ. ಇನ್ನು ಮಾರ್ನಿಂಗಿಂದಲೇ ವ್ಲಾಗ್ನ ಸ್ಟಾರ್ಟ್ ಮಾಡೋಣ, ಇವತ್ತಿನ ಡೇ ರೊಟೀನ್ ತೋರಿಸೋಣ ಅಂತ ಅಂದ್ಬಿಟ್ಟು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಾನು ಇವತ್ತು ತಿಂಡಿಗೆ ಬಿಸಿ ಬಿಸಿ ಉಪ್ಪಿಟ್ಟು ಮಾಡಿದ್ದೀನಿ. ನಮ್ಮ ಮನೇಲಿ ಉಪ್ಪಿಟ್ಟು ಇಷ್ಟಪಡೋದು ಅಂದರೆ ನಾನು, ನಮ್ಮ ಮಗಳು. ಸ್ವಲ್ಪ ಈ ನಡುವೆ ಅವಳು ಬೇಡ ಬೇಡ ಅಂತಂದಳೆ. ಫಸ್ಟು ತುಂಬ ಇಷ್ಟಪಡ್ತಾಯಿದ್ಲು, ಬಟ್ ನಾನು ಸಖತ್ ಇಷ್ಟಪಡ್ತೀನಿ. ಯಾವಾಗ ಕೊಟ್ಟರು ಉಪ್ಪಿಟ್ಟು ನಾನು ತಿಂತೀನಿ. ಬಟ್ ಮನೇಲಿ ಇನ್ಯಾರೂ ಕೂಡ ಇಷ್ಟಪಡಲ್ಲ, ಆದರೂ ಕೂಡ ಮಾಡ್ತಾ ಇರ್ತೀನಿ. ಯಾಕೆಂದರೆ ತಿನ್ನಲಿ, ರೂಢಿ ಆಗಲಿ ಅಂತ. ಯಾಕೆಂದರೆ ಅವ್ರಿಗೆ ಇಷ್ಟ ಇಲ್ಲ ಅಂತ ಮಾಡೋದು ಬಿಟ್ಬಿಟ್ಟಿದ್ದೀವಿ ಅಂದರೆ ಅದನ್ನು ಮತ್ತೆ ಅವ್ರು ಕೇಳೋದಿಲ್ಲ, ಯಾವತ್ತು ಮಾಡಿದ್ರು ತಿನ್ನೋದೇ ಇಲ್ಲ. ಹಾಗಾಗಿ ನಾನು ಸಂಡೇ ಯಾವಾಗ ಸಂಡೇ ಸಂಡೇ ಆದಷ್ಟು ಉಪ್ಪಿಟ್ಟೇ ಮಾಡ್ತೀನಿ, ಆದಷ್ಟು ಸಂಡೇ ಟೈಮು. ಹಾಗಾಗಿ ಮಾಡಿದ್ದೀನಿ. ಫೋರ್ಸ್ ಮಾಡಿದ್ರು ತಿನ್ನಿಸ್ತೀನಿ ಇವತ್ತು, ಬಿಡಲ್ಲ ಮಕ್ಕಳಿಗೆ. ಹಸ್ಬೆಂಡು ತಿಂತಾರೆ, ಮಾಡಿಬಿಟ್ಟಿರ್ತೀನಲ್ವ ಅದೇ, ಹಾಗಾಗಿ. ಬಟ್ ನನಗೆ ಫೇವ್ರೇಟು. ಹಾಗೆ ವೆದರ್ ಅಂತೂ ಸಖತ್ ಕೋಲ್ಡ್ ಅಂತಲೇ ಹೇಳ್ಬೋದು. ಈ ವೆದರ್ಗೆ ಬಿಸಿ ಬಿಸಿ ಉಪ್ಪಿಟ್ಟು ಸಖತ್ತಾಗಿರುತ್ತೆ. ಬನ್ನಿ ತಿಂಡಿ ಮುಗಿಸ್ಕೊಂಡು ಹಾಗೆ ಇವತ್ತಿನ ಡೇ ರೊಟೀನ್ ಯಾವ ರೀತಿ ಇರುತ್ತೆ ಎಲ್ಲನೂ ಕೂಡ ಈ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಮಿಸ್ ಮಾಡದೆ ಕೊನೆವರೆಗೂ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ.
ಬೆಳಗ್ಗೆ ತಿಂಡಿ ಮುಗಿಸ್ಕೊಂಡು ನೆಕ್ಸ್ಟು ಮಧ್ಯಾಹ್ನದ ಅಡುಗೆನೂ ಕೂಡ ಸ್ಟಾರ್ಟ್ ಮಾಡಿಕೊಂಡೆ, ಮಾಡಿಟ್ಬಿಡೋಣ ಅಂತ ಅಂದ್ಬಿಟ್ಟು. ಮಧ್ಯಾಹ್ನದ ಊಟಕ್ಕೆ ಮೊಸಪ್ಪು ಮಾಡೋಣ ಅಂತ ಆಲ್ರೆಡಿ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ಹಿಂದಿನೇ. ಹಾಗೆ ಒಂದು ಒನ್ ಡೇ ಬ್ಯಾಕ್ ಸೊಪ್ಪೆಲ್ಲ ತೊಗೊಂಡಿದ್ದೆ, ಬಸ್ಸಾರು ಮಾಡಿದ್ದೆ, ಎಲ್ಲ ಮಿಕ್ಸ್ ಹಾಕಿ ಸ್ವಲ್ಪ ಹಾಗೆ ಸ್ವಲ್ಪ ಸ್ವಲ್ಪ ಎತ್ತಿಟ್ಟಿದ್ದೆ. ಮೊಸಪ್ಪು ಮಾಡೋಣ ಸ್ವಲ್ಪ ಎಲ್ಲ ಮಿಕ್ಸ್ ಹಾಕಿ ಅಂತ ಅಂದ್ಬಿಟ್ಟು ನಾನಿಲ್ಲಿ ಸಬ್ಬಕ್ಕಿ ಸೊಪ್ಪು ಮತ್ತು ಹಾಗೆ ಅರವೆ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ. ಮೆಂತ್ಯ ಸೊಪ್ಪು ನಾನು ಬರೀ ಬಾತ್ ಮಾಡಿದ್ದೆ ಅಷ್ಟೇ, ಮೆಂತ್ಯ ಬಾತು. ಸಾಂಬಾರಿಗೇನು ಹಾಕಿಲ್ಲ ನಾನು. ಬಟ್ ಸಬ್ಬಕ್ಕಿನೂ ಅರವೆ ಸೊಪ್ಪು ಹಾಕಿದ್ನಲ್ವ, ಅದನ್ನು ಸ್ವಲ್ಪ ಸ್ವಲ್ಪ ಎತ್ತಿಟ್ಟಿದ್ದೆ ನಾನು ಮೊಸಪ್ಪು ಮಾಡ್ಕೊಳ್ಳೋಣ ಅಂತ. ಅದ್ರ ಜೊತೆಗೆ ಇವಾಗ ಮೆಂತ್ಯ ಸೊಪ್ಪು ಮೂರು ಥರದ ಸೊಪ್ಪು ಆಯ್ತು ಇಲ್ಲಿ. ಹಾಗೆ ಅದ್ರ ಜೊತೆಗೆ ಸ್ವಲ್ಪ ಇವಾಗ ಪಾಲಕ್ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಒಟ್ಟಿನಲ್ಲಿ 4 ಸೊಪ್ಪನ್ನು ಕೂಡ ಹಾಕಿ ಇವತ್ತು ಮೊಸಪ್ಪು ಮಾಡೋಣ ಅಂತ ಅಂದ್ಬಿಟ್ಟು. ಚೆನ್ನಾಗಿರುತ್ತೆ ರೀತಿ ಮಿಕ್ಸ್ ಸೊಪ್ಪು ಹಾಕೋದ್ರಿಂದ. ನನಗಂತೂ ಒಂದು 2 ಥರದ್ದು 3 ಥರದ್ದು ಇರಲೇಬೇಕು. ಒಂದೇ ಥರದ ಸೊಪ್ಪು ಹಾಕಿ ಸಾಂಬಾರು ಮಾಡೋದಕ್ಕೆ ನನಗೆ ಇಷ್ಟನೇ ಆಗಲ್ಲ. ಯಾವುದೇ ಸಾಂಬಾರು ಮಾಡಿದ್ರೂ ಅಷ್ಟೇ ನನಗೆ ಒಂದು 3-4 ಥರದ್ದು ಸೊಪ್ಪು ಇದ್ರೇ ಇಷ್ಟ ಆಗೋದು. ಹಾಗಾಗಿ ಈ ಥರ ಮಾಡ್ಕೊತೀನಿ. ಒಂದೇ ಸಲ ತೊಗೊಂಡ್ಬಿಡ್ತೀನಿ ಎಲ್ಲ ಥರದ ಸೊಪ್ಪು. ಒಂದು 4ರಿಂದ 5 ಕಟ್ಟು ತೊಗೊಂಡ್ಬಿಡ್ತೀನಿ. ಒಂದು ದಿವಸ ಸೊಪ್ಪು ಸಾರು ಮಾಡ್ತೀನಿ, ಒಂದು ದಿವಸ ಬಸ್ಸಾರು ಮಾಡ್ತೀನಿ, ಇನ್ನೂ ಏನಾದರೂ ಮಿಕ್ಕಿದ್ರೆ ಮೊಸಪ್ಪು ಮಾಡ್ತೀನಿ. ಆ ಥರ ಒಟ್ನಲ್ಲಿ 2 ದಿನಕ್ಕಷ್ಟೇ ಆಗೋದು ಒಂದು ಸಲ ತೊಗೊಂಡಿದ್ದೀವಿ ಅಂತಂದರೆ. 3 ಟೈಮ್ಸ್ ಎಲ್ಲ ಮಾಡೋದಕ್ಕಾಗಲ್ಲ. ಕೆಲವೊಂದು ಸಲ ಸ್ವಲ್ಪ ಕಟ್ಟು ದಪ್ಪ ಇದ್ದಾಗ ಒಂದು ಸಲ 3 ಟೈಮೂ ಕೂಡ ಮಾಡ್ಕೊತೀನಿ. ಅಂದರೆ 3 ದಿವಸದಲ್ಲಿ ಮೂರು ಥರದ್ದು ಸಾಂಬಾರು ಮಾಡೋದಕ್ಕಷ್ಟೇ. ಹಾಗೆ ಇವಾಗ ಬೇಳೆನ ಬಂದ್ಬಿಟ್ಟು ಇಲ್ಲಿ ತೊಗರಿ ಬೇಳೆ ಹಾಗೆ ಸ್ವಲ್ಪ ಹೆಸ್ರು ಬೇಳೆ ಹಾಕ್ಕೊಂಡಿದ್ದೀನಿ. ಹೆಸ್ರು ಬೇಳೆ ಹಾಕಿದ್ರೆ ಚೆನ್ನಾಗಿರುತ್ತೆ ಮೊಸಪ್ಪಿಗೆ ಅಂತ ಅಂತಾರೆ. ಈ ಥರ ಆಂಧ್ರ ಸೈಡೆಲ್ಲ ಹಾಕ್ತಾರೆ, ಆದಷ್ಟು ನೋಡಿದ್ದೀನಿ. ಹಾಗಾಗಿ ನಾನು ರೆಗ್ಯುಲರಾಗಿ ಯೂಸ್ ಮಾಡ್ತೀನಿ 3 ಥರದ ಬೇಳೆ. ಮಸೂರದಲ್ಲೆಲ್ಲ ಹಾಕ್ತೀನಿ, ಬಟ್ ಮಸೂರದಲ್ಲಿ ಸ್ಕಿಪ್ ಮಾಡಿದ್ದೀನಿ ಇವತ್ತು. ಬರೀ ತೊಗರಿಬೇಳೆ ಹಾಗೆ ಹೆಸ್ರು ಬೇಳೆ ಮಾತ್ರ ಹಾಕಿದ್ದೀನಿ. ಹಾಗೆ ಸೊಪ್ಪನ್ನ ನಾನು ಇಲ್ಲಿ ತೊಳೆಯೋದಕ್ಕೆ ಇಟ್ಟಿದ್ದೀನಿ. ಅಂದರೆ ಸ್ವಲ್ಪ ನೆನೆಯಕ್ಕೆ ಇಟ್ಬಿಡ್ತೀನಿ ನೀರಲ್ಲಿ. ಅದನ್ನೇ ಸ್ವಲ್ಪ ನೆನ್ಕೊಂಡ್ರೆ ಮಣ್ಣೆಲ್ಲ ಏನಿರುತ್ತಲ್ಲ ಅದೆಲ್ಲ ಕೆಳಗಡೆ ಬಂದು ಕುತ್ಕೊಳುತ್ತೆ. ಆಮೇಲೆ ನೀಟಾಗಿ ಒಂದು 4ರಿಂದ 5 ಸಲ ತೊಳ್ಕೊಂಬಿಟ್ರೆ ನೀಟಾಗಿ ವಾಶ್ ಮಾಡ್ಕೊಂಬಿಡ್ಬೋದು. ಅಷ್ಟೊತ್ತಿಗೆ ಸ್ವಲ್ಪ ನೆನೆಯೋ ಅಷ್ಟರಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ ಎಲ್ಲ ಬಿಡಿಸಿ ಹೆಚ್ಚಿಟ್ಕೊಂಡೆ. ಅದನ್ನು ಕೂಡ ಇವಾಗೆಲ್ಲ ಆ್ಯಡ್ ಮಾಡ್ಕೊತಾ ಇದೀನಿ ಬೇಳೆ ಜೊತೆಗೆ. ಬೇಳೆನೂ ಕೂಡ ಸ್ವಲ್ಪ ನೆಂದಿರುತ್ತೆ ಅಷ್ಟೊತ್ತಿಗೆ. ಅದಕ್ಕೆ ಫಸ್ಟ್ ಬೇಳೆನ ಹಾಕಿ ಚೆನ್ನಾಗಿ ತೊಳೆದು ನೀರು ಹಾಕಿ ಇಟ್ಬಿಟ್ಟಿರ್ತೀನಿ. ಹಾಗೆ ಇದಕ್ಕೆ ಸ್ವಲ್ಪ ಇವಾಗ ಜೀರಿಗೆ ಮತ್ತು ಒಂದೂವರೆ ಸ್ಪೂನಷ್ಟು ಸಾಂಬಾರು ಪುಡಿನೂ ಕೂಡ ಇಲ್ಲಿ ಆ್ಯಡ್ ಮಾಡ್ಕೊತಾ ಇದೀನಿ. ನಾನು ಯಾವ ರೀತಿ ಮಾಡ್ತೀನಿ ಅಂತ ಮೆಥಡ್ ಇಲ್ಲಿ ತೋರಿಸ್ತಾ ಇದೀನಿ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಬಟ್ ನಾನು ಕೂಡ ಕೆಲವೊಂದು ಸಲ ಸಾಂಬಾರು ಪುಡಿ ಹಾಕ್ತೀನಿ, ಕೆಲವೊಂದು ಸಲ ಸ್ಕಿಪ್ ಮಾಡ್ತೀನಿ, ಒಂದೊಂದು ಸಲ ಒಂದೊಂದು ಥರ ಮಾಡ್ತೀನಿ ಅಂತಲೇ ಹೇಳ್ಬೋದು. ಇದೇ ಥರ ಮೆಥಡಲ್ಲೇ ಮಾಡ್ತೀನಿ ಅಂತ ಹೇಳೋಕ್ಕಾಗಲ್ಲ. ನಾನು ಸ್ವಲ್ಪ ಚೇಂಜಸ್ ಮಾಡ್ತಾ ಇರ್ತೀನಿ. ಕೆಲವೊಂದು ಸಲ ಬರೀ ಪಾಲಕ್ ಸೊಪ್ಪು ಹಾಕ್ತೀನಿ, ಕೆಲವೊಂದು ಸಲ ಬರೀ ಪಾಲಕ್ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು ಈ ಎರಡು ಕಾಂಬಿನೇಷನಲ್ಲಿ ಮಾಡ್ತೀನಿ. ಬಟ್ ಇವತ್ತು 4 ಥರ ಸೊಪ್ಪು ಕೂಡ ಹಾಕಿ ಮಾಡ್ಕೊತಾ ಇದೀನಿ. ನೀವೆಲ್ಲ ಯಾವ ರೀತಿ ಮಾಡ್ತೀರಾ ಕಮೆಂಟ್ ಮೂಲಕ ತಿಳಿಸಿ. ನಾನು ಈ ಥರ ಸೊಪ್ಪುದಂತಂದರೆ ನನಗೆ ಸಾಂಬಾರುಗಳಂದರೆ ತುಂಬಾ ಇಷ್ಟ ಆಗುತ್ತೆ. ಇವೆಲ್ಲ ಆರೋಗ್ಯಕ್ಕೆ ಒಳ್ಳೇದಲ್ವ, ಹಾಗಾಗಿ ಇಷ್ಟಪಟ್ಟು ಮಾಡ್ತೀನಿ, ಇದನ್ನು ಮಾಡಲೇಬೇಕು ಅಂತ ಅಂದ್ಬಿಟ್ಟು. ಫೈನಲಿ ಎಲ್ಲ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿಯನ್ನು ಆ್ಯಡ್ ಮಾಡಿಬಿಟ್ಟು ಒಂದು 2 ವಿಸಲ್ ಕುಗ್ಸ್ಕೊಂಡ್ರೆ ಸಾಕು, ಚೆನ್ನಾಗಿ ಎಲ್ಲನೂ ಕೂಡ ಬೆಂದೋಗ್ಬಿಟ್ಟಿರುತ್ತೆ. ಲಾಸ್ಟಲ್ಲಿ ಮಸ್ಕೊಂಡು ಆಮೇಲೆ ಒಗ್ಗರಣೆ ಹಾಕೊಂಡ್ಬಿಟ್ರೆ ಸಾಂಬಾರು ರೆಡಿ ಆಗುತ್ತೆ. ಬಟ್ ವ್ಲಾಗ್ ಮಾಡೋದೇ ಮರ್ತೇ ಹೋಗ್ಬಿಟ್ಟಿದ್ದೀನಿ, ವ್ಲಾಗೇ ಮಾಡಿಲ್ಲ, ಯಾಕೆಂದರೆ ಟೈಮ್ ಆಗಿಬಿಟ್ಟಿತ್ತು. ಸ್ವಲ್ಪ ಅಡುಗೆ ಎಲ್ಲ ಮಾಡಬೇಕಾಗಿತ್ತು ಬೇಗ ಅಂತ ಅಂದ್ಬಿಟ್ಟು ಮಾಡ್ಕೊಂಡು ಇದ್ಬಿಟ್ಟು ವ್ಲಾಗ್ ಮಾಡಿರಲಿಲ್ಲ. ಎಲ್ಲ ತಿಂದಾದ್ಮೇಲೆ ಲಾಸ್ಟಲ್ಲಿ ತೋರಿಸ್ತಾ ಇದ್ದೀನಿ. ಹಾಗೆ ವ್ಲಾಗು ಕೂಡ ನಾನು ಫುಲ್ ಡೇ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಇದು ಬಂದುಬಿಟ್ಟು ಹಸ್ಬೆಂಡ್ದು ಬರ್ಡೇ ದಿನದ ವ್ಲಾಗ್ ಆಗಿರುತ್ತೆ. ಅದನ್ನೇ ಇದ್ರ ವ್ಲಾಗ್ ಜೊತೆಗೆ ನಾನು ಆ್ಯಡ್ ಮಾಡಿದ್ದೀನಿ. ನೋಡಿ ಯಾವ ರೀತಿ ಇರುತ್ತೆ ವ್ಲಾಗು ಅಂತ ಅಂದ್ಬಿಟ್ಟು.
ಇವತ್ತು ವ್ಲಾಗ್ ಏನಪ್ಪ ಅಂತಂದರೆ ನಮ್ಮ ಹಸ್ಬೆಂಡ್ದು ಬರ್ಡೇ ವ್ಲಾಗ್ ಇವತ್ತಾಗಿರುತ್ತೆ. ಇವತ್ತು ಬರ್ಡೇ ಅವ್ರದ್ದು. ಅವ್ರ ಬರ್ಡೇಗೆ ಅವರೇ ನಮ್ಮನ್ನು ಎಲ್ಲಾದರೂ ಕರ್ಕೊಂಡು ಹೋಗ್ತಾ ಇದ್ದಾರೆ ಇವತ್ತು. ಹಾಗೆ ನನ್ನ ಮಗ ಸ್ಕೂಲ್ಗೆ ಹೋಗಿದ್ದಾನೆ ಇವಾಗ. ಅವನ್ನ ಅಲ್ಲಿ ಪಿಕಪ್ ಮಾಡಿಕೊಂಡು ಎಲ್ಲ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಗೊತ್ತಿಲ್ಲ, ನೋಡೋಣ ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ ಅಂದ್ಬಿಟ್ಟು. ಇವಾಗ ಟೈಮ್ ಬಂದ್ಬಿಟ್ಟು 3 ಗಂಟೆ ಆಗಿದೆ. ನನ್ನ ಮಗನಿಗೆ ಸ್ಕೂಲು 3:30ಗೆ ಬಿಡ್ತಾರೆ. ಹೋಗಿ ಪಿಕಪ್ ಮಾಡೋ ಅಷ್ಟ್ರಲ್ಲಿ 3:30 ಆಗುತ್ತೆ ಕರೆಕ್ಟಾಗಿ. ಅವನ್ನ ಅಲ್ಲಿ ಪಿಕಪ್ ಮಾಡಿಕೊಂಡು ನೆಕ್ಸ್ಟು ಹೋಗೋದು. ಎಲ್ಲಿ ಹೋಗ್ತಾ ಇದೀವೋ ಏನು ಪ್ಲ್ಯಾನ್ ಇಲ್ಲ. ಇವರು ಇವಾಗ ಆಫೀಸೆಲ್ಲ ಮುಗಿಸ್ಕೊಂಡು ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದರು. ಊಟ ಮಾಡಿಕೊಂಡು ಮಧ್ಯಾಹ್ನ ಊಟ ಮನೇಲೇ ಆಯಿತು. ಊಟ ಮುಗಿಸ್ಕೊಂಡು ಇವಾಗ ಹೊರಟಿದ್ದೀವಿ. ಹಾಗೆ ನನ್ನ ಮಗಳು ಇಲ್ಲಿದ್ದಾಳೆ. ಚಿನ್ನಮ್ಮ ಇಲ್ಲಿ ನೋಡು, ಕೋಪ ಮಾಡ್ಕೊಂಡ್ಬಿಟ್ಟಾಳೆ. ಯಾಕೆ ಕೋಪ ಚಿನ್ನಮ್ಮ? ಇಲ್ಲ ಬಿಡು, ಸಾರಿ ಬಿಡು ಮನೆ, ಸಾರಿ ಬಿಡು ಮನೆ. ಇಲ್ಲ ನೋಡು, ಇಲ್ಲಿ ಅಣ್ಣ ಬರ್ತಾನೆ ನೋಡು, ಅಣ್ಣ ಬರ್ತಾನೆ ಇವಾಗ, ನಿನ್ನ ಹಿಂದಕ್ಕೆ ಕಳ್ಸ್ಬಿಡ್ತಾನೆ ಅಣ್ಣ ಬಂದು. ನಿದ್ದೆ ಬಂದಿದೆ ಅವಳಿಗೆ ಇವಾಗ, ನಿದ್ದೆ ಮಾಡೋ ಟೈಮ್. ಸೊ ಮೂವಿಗೆ ಹೋಗ್ತಾರದು ಇವಾಗ, ಮೂವಿ ಬೇಡ, ಎಲ್ಲಾದ್ರೂ ಕರ್ಕೊಂಡು ಹೋಗಿ ಬೇರೆ ಕಡೆ. ನೋಡೋಣ ಎಲ್ಲಿ ಹೋಗ್ತಾ ಇದೀವಿ, ಹಾಗೆ ನೋಡೋಣ ಹೇಗಿರುತ್ತೆ ಇವತ್ತಿನ ಡೇ. ಹಸ್ಬೆಂಡ್ದು ಹೇಗಾಗುತ್ತೆ ಇವತ್ತು ಬರ್ಡೇ celebration.
ಏನು ಪ್ಲ್ಯಾನ್ ಇಲ್ಲ, ಎಲ್ಲ ಅನ್ಪ್ಲ್ಯಾನ್ಡು. ಹೋಗೋಣ, ಹೇಗಾಗುತ್ತೆ ನೋಡೋಣ. ಎಲ್ಲನೂ ಕೂಡ ಇವತ್ತಿನ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ. ಮಿಸ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಬನ್ನಿ, ಫಸ್ಟ್ ನನ್ನ ಮಗನ ಪಿಕಪ್ ಮಾಡ್ಕೊಂಬರೋಣ ಸ್ಕೂಲ್ ಹತ್ರ ಹೋಗಿ.
ಚಾಚು ಪಪ್ಪ ಪಪ್ಪ ಯೂನಿಫಾರ್ಮ್ ಯೂನಿಫಾರ್ಮ್ ಬಿಟ್ಬೇಕು ಡ್ರೆಸ್ಸಲ್ಲಿ.
ನಮ್ಮ ಹಸ್ಬೆಂಡು ಎಲ್ಗಾನ ಹೋಗ್ತಾ ಇದ್ದೀವಿ ಅಂತಂದರೆ, ಎಲ್ಗಾನ ಹೋಗಬೇಕು ಅಂತಂದರೆ ಮೊದಲೇ ಏನು ಕೂಡ ಹೇಳಲ್ಲ ನನ್ನ ಹತ್ರ. ಇಂಥ ಕಡೆ ಹೋಗ್ತಾ ಇದ್ದೀವಿ, ಹಿಂಗೆ ರೆಡಿಯಾಗು ಹೋಗಬೇಕು ಅಂತ ಏನು ಹೇಳಲ್ಲ. ಜಸ್ಟ್ ಹೊರಗಡೆ ಹೋಗಬೇಕು, ರೆಡಿಯಾಗು ಅಷ್ಟೇ ಹೇಳೋದು. ಯಾವತ್ತೂ ಕೂಡ ಅವರು ಪ್ಲ್ಯಾನ್ಡಾಗಿ ಬರಲ್ಲ ಹೊರಗಡೆಗೆ, ಅನ್ಪ್ಲ್ಯಾನ್ಡ್ ಅಂತಲೇ ಹೇಳ್ಬೋದು. ಆನ್ the way ಹೋಗ್ತಾನೆ ಅವರು ಪ್ಲ್ಯಾನ್ ಮಾಡಿಕೊಂಡು ಎಲ್ಲಿಗಾದ್ರೂ ಕರ್ಕೊಂಡು ಹೋಗೋದು. ನನಗಂತೂ ಮೊದಲೇ ಅಂತೂ ಏನು ಕೂಡ ಹೇಳಲ್ಲ. ಇವತ್ತು ಹಾಗೆ ಆಫೀಸಿಂದ ಬಂದರು, ಓಕೆ ರೆಡಿಯಾಗು ಹೋಗೋಣ ಹೊರಗಡೆ ಎಲ್ಲಾದರೂ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಜಸ್ಟ್ ಡಿನ್ನರ್ ಮುಗಿಸ್ಕೊಂಬರೋಣ ಅಂತ ಅಂತಾರೆ. ಬಟ್ ಬೇರೆ ಪ್ಲ್ಯಾನ್ಸೇ ಇರ್ತದೆ. ಬಟ್ ಅವ್ರಿಗೂ ಐಡಿಯಾ ಇರಲ್ಲ ಇಂಥ ಕಡೆ ಅಂತ ಅಂದ್ಬಿಟ್ಟು, but on the way plan ಮಾಡ್ತಾರೆ. ಹಾಗೆ ಇವತ್ತು ಗ್ಯಾಲರಿಯ ಮಾಲ್ಗೆ ಕರ್ಕೊಂಡು ಬಂದರು. ಮಾಲ್ ಕರ್ಕೊಂಡು ಬಂದುಬಿಟ್ಟು ಆನ್ the ವೇನೇ ಬರ್ತಾ ಟಿಕೆಟ್ಸ್ ಕೂಡ ಬುಕ್ ಮಾಡಿಬಿಟ್ಟಿದ್ದಾರೆ ಆನ್ಲೈನಲ್ಲೇ. ನನಗೆ ಗೊತ್ತಿಲ್ಲ, ಎಲ್ಲ ನನಗೆ ಸರ್ಪ್ರೈಸೇ ಕೊಡೋದು ಅವರು. ಅಂತಂದರೆ ಏನೂ ಹೇಳಲ್ಲ, ಎಲ್ಲ ಮೊದಲೇ ಪ್ಲ್ಯಾನ್ ಮಾಡ್ಕೊಂಬಿಟ್ಟಿರ್ತಾರೆ ಮೈಂಡಲ್ಲೇ, ಹಿಂಗೆ ಹಿಂಗೆ ಮಾಡಬೇಕು ಅಂತ. ಬಟ್ ನನಗಂತೂ ಏನೂ ಹೇಳಲ್ಲ, ಯಾಕೆಂದರೆ ನಾನು ಸ್ವಲ್ಪ ಅದು ಬೇಡ ಇದು ಬೇಡ ಅಂತ ಹೇಳ್ತಾ ಇರ್ತೀನಿ. ನೀವು ವೀಡಿಯೋದಲ್ಲೇ ನೋಡಿರ್ಬೋದು, ಮೂವಿ ಅಂತ ಅಂದಾಗ ನಾನು ಬೇಡ ಬೇಡ ಅಂತಂದಿದ್ದೆ. ಬಟ್ ಅಷ್ಟೊತ್ತಿಗೆ ಅವರು ಆಲ್ರೆಡಿ ಟಿಕೆಟ್ಸ್ ಎಲ್ಲ ಬುಕ್ ಮಾಡಿಬಿಟ್ಟಿದ್ರು. ನನಗೇನು ಅಷ್ಟೊಂದೇನು ಇಷ್ಟ ಆಗಲ್ಲ ಮೂವಿಗೆ ಹೋಗೋದು, ತುಂಬ ರೇರ್ ಇಷ್ಟಪಡೋದು. ಬಟ್ ಅವ್ರೇನಾದರೂ ಕರ್ಕೊಂಡೋದ್ರೆ ಸುಮ್ಮನೆ ಹೋಗಿ ನೋಡ್ಕೊಂಡು ಬರ್ತೀನಿ, ಮಕ್ಳು ಎಂಜಾಯ್ ಮಾಡ್ತಾರಲ್ವ, ಹಸ್ಬೆಂಡ್ ನೋಡ್ತಾರಲ್ಲ ಅಂತ ಅಂದ್ಬಿಟ್ಟು ಫೈನಲಿ ಈ ಮೂವಿಗೆ ಬಂದ್ವಿ. ಬಟ್ ಸ್ವಲ್ಪ ಕಮ್ಮಿ ಜನನೇ ಇದ್ದರು, ಅಷ್ಟೇನು ಜನ ಇರಲಿಲ್ಲ, ಫುಲ್ ಸೀಟುಗಳೆಲ್ಲ ಖಾಲಿನೇ ಇತ್ತು. ಫಸ್ಟೇ ಬುಕ್ ಮಾಡೋದ್ರಿಂದ ಓಕೆ ಮೂವಿಗೆ ಹೋಗ್ಬರೋಣ ಬಿಡು, ಮೂವಿ ಅಂದ್ರೂ ಕೂಡ ಸ್ವಲ್ಪ ಟೈಮ್ ಸ್ಪೆಂಡ್ ಆಗುತ್ತಲ್ಲ, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಅವ್ರ ಬರ್ಡೇ ಅದು ಅವ್ರ ಇಷ್ಟ, ಅವ್ರು ಎಲ್ಲಿ ಕರ್ಕೊಂಡೋದ್ರೆ ಅಲ್ಲಿ ಹೋಗೋದು ಅಲ್ವಾ, ಅವ್ರು ಎಂಜಾಯ್ ಮಾಡಬೇಕು ಒಟ್ಟಿನಲ್ಲಿ ಅಂತ ಅಂದ್ಬಿಟ್ಟು ಫೈನಲಿ ಬಂದ್ವಿ. ನಾವು ಬಂದಿದ್ದ ಫಿಲಮ್ ಬಂದುಬಿಟ್ಟು ಮಹಾವತಾರ ನರಸಿಂಹ. ಇದಂತೂ ಫುಲ್ ಟ್ರೆಂಡ್ ಆಗಿತ್ತಲ್ವ ರೀಲ್ಸಲ್ಲಿ, ಮಕ್ಳಿಗೆ ತೋರಿಸ್ಬೇಕು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಹಾಗಾಗಿ ಅವರು ಕೂಡ ಮಕ್ಳಿಗೆ ತೋರಿಸ್ಕೊಂಡು ಬರೋಣ, ನೋಡೋಣ ಯಾವ ರೀತಿ ಇದೆ ಮೂವಿ ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದಿದ್ರು. ಮೂವಿ ಅಂತೂ ಸೂಪರ್ ಅಂತಲೇ ಹೇಳ್ಬೋದು. ಖಂಡಿತ ನೀವೆಲ್ಲರೂ ಕೂಡ ಹೋಗ್ಬೋದು, ಮಕ್ಕಳನ್ನ ಕೂಡ ಕರ್ಕೊಂಡೋಗಿ, ತುಂಬಾ ಚೆನ್ನಾಗಿದೆ. ಈ ಥರದ ಮೂವಿ ನಾನು ಯಾವತ್ತೂ ಕೂಡ ನೋಡಿರಲಿಲ್ಲ, ಇದೇ ಫಸ್ಟ್ ಟೈಮ್ ನೋಡಿದ್ದು. ಸಖತ್ತಾಗಿದೆ, ಸ್ಟೋರಿ ಕೂಡ ಚೆನ್ನಾಗಿದೆ, ನೋಡಿ ಮಕ್ಕಳು ಕೂಡ ಇಷ್ಟಪಡ್ತಾರೆ. ನಾವು ಕೂಡ ಆರಾಮಾಗಿ ನೋಡ್ಬೋದು. ಹಾಗಾಗಿ ಮಕ್ಳಿಗೋಸ್ಕರ ಅಂತಲೇ ಅವರು ಟಿಕೆಟ್ಸ್ ಬುಕ್ ಮಾಡಿ ಕರ್ಕೊಂಡೋಗಿದ್ರು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ನೋಡ್ತಿದ್ದಾರೆ ಮಕ್ಕಳು ಅಂತ ಅಂದ್ಬಿಟ್ಟು. ತುಂಬ ಚೆನ್ನಾಗಿದೆ ನೋಡಿ. ಹಾಗೆ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಕೂಡ ಆ್ಯಡ್ ಮಾಡ್ತೀನಿ, ಎಂಜಾಯ್ ಮಾಡಿ.
ಮೂವಿ ಅಂತೂ ತುಂಬಾ ಚೆನ್ನಾಗಿದೆ. ಮೂವಿ ನೋಡಿ ಮತ್ತೆ ಹೊರಗಡೆ ಬಂದ್ವಿ. ಇನ್ನು ಇಲ್ಲಿ ಮಾಲಲ್ಲಿ ಬಂದಿದ್ದೀವಿ ಅಂತಂದರೆ ನನ್ನ ಮಕ್ಕಳಂತೂ ಗೇಮ್ಸ್ ಆಡಬೇಕು, ಅದಾಡಬೇಕು ಅಂತ ಕೇಳ್ತಾರೆ. ಹಾಗಾಗಿ ತುಂಬ ದಿನ ಆಗಿತ್ತು ಅವ್ರನ್ನೂ ಕೂಡ ಕರ್ಕೊಂಡು ಬಂದು. ಓಕೆ, ಇಲ್ಲಿ ಸ್ವಲ್ಪ ಹೊತ್ತು ಗೇಮ್ಸ್ ಆಡ್ಕೊಂಡು ಮತ್ತೆ ಹೊರಟ್ರಾಯಿತು ಅಂತ ಅಂದ್ಬಿಟ್ಟು, ಇನ್ನೂ ತುಂಬ ಟೈಮ್ ಇತ್ತು. ನಾವು ಈವ್ನಿಂಗ್ಗೆ ಹೋಗಿರೋದ್ರಿಂದ ಇನ್ನೂ ಟೈಮೇ ಇತ್ತು. ಅದಕ್ಕಾಗಿ ಸ್ವಲ್ಪ ಹೊತ್ತು ಆಡ್ಸೋಣ ಅಂತ ಅಂದ್ಬಿಟ್ಟು ಮಕ್ಕಳನ್ನ ಇಲ್ಲಿ ಸ್ವಲ್ಪ ಹೊತ್ತು ಗೇಮ್ಸ್ ಎಲ್ಲ ಆಡಿಸ್ಕೊಂಡು ಅಲ್ಲಿಂದ ಹೊರಟಿದ್ದಷ್ಟೇ. ಇನ್ನೆಲ್ಲೂ ಕೂಡ ನಾವು ಹೋಗಲಿಲ್ಲ. ಮತ್ತು ಹಾಗೆ ಒಂದಿಷ್ಟು ಶಾಪ್ಸು ಕೂಡ ಅಲ್ಲೇ ಮನೇಲಿ ಇರ್ತದಲ್ಲ, ಶಾಪಿಂಗ್ ಏನಾದರೂ ನೋಡೋಣ ಅಂತ ಅಂದ್ಬಿಟ್ಟು ಒಂದಿಷ್ಟು ಬಟ್ಟೆಗಳು ಅದು ಇದು ಎಲ್ಲ ನೋಡಿದ್ವಿ. ಸ್ವಲ್ಪ ಶಾಪಿಂಗ್ ಮಾಡಿಕೊಂಡು ಮತ್ತು ಅಲ್ಲಿಂದ ರಿಟರ್ನ್ ಬರ್ತಾ ನಾವು ಒಳ್ಳೆ ಡಿನ್ನರ್ ಮುಗಿಸ್ಕೊಂಡು ಬಂದ್ವಿ. ಸಖತ್ತಾಗಿತ್ತು ಡಿನ್ನರು. ಬಟ್ ಎಲ್ಲೂ ಪ್ಲ್ಯಾನ್ ಮಾಡಿರಲಿಲ್ಲ ಎಲ್ಲೋಗಬೇಕು ಅಂತ. ಟೋಲ್ ಹತ್ರ ಹೊಸ್ದಾಗಿತ್ತು. ಹಸ್ಬೆಂಡ್ ಇಲ್ಲಿ ಚೆನ್ನಾಗಿದೆ, ಇಲ್ಲಿ ನೋಡೋಣ, ಒಬ್ರು ಹೇಳಿದ್ರು ಚೆನ್ನಾಗಿದೆ, ಹೋಗಿ ಬರೋಣ ಬಾ ಅಂತ ಅಂದ್ಬಿಟ್ಟು ಅಲ್ಲಿ ಕರ್ಕೊಂಡು ಹೋದ್ರು. ಪರ್ಸನಲಿ ನನಗಂತೂ ಸಖತ್ ಇಷ್ಟ ಆಯಿತು. ಇನ್ನು ನಾವು ಫಿಕ್ಸ್ ಆಗಿಬಿಟ್ಟಿದ್ವಿ, ಯಾವಾಗಾದರೂ ಬೆಂಗಳೂರು ಸೈಡ್ ಬಂದಾಗ ಆನ್ the way ಬರ್ತಾ ಇಲ್ಲೇ ಡಿನ್ನರ್ ಮಾಡ್ಕೊಂಬರೋಣ ಅಂತ. ತುಂಬಾ ಚೆನ್ನಾಗಿದೆ. ದೇವನಹಳ್ಳಿ ಟೋಲ್ ಹತ್ರ ಇರೋದು ಇದು. ಯಾರು ಟ್ರೈ ಮಾಡ್ತೀನಿ ಅಂದರೆ ಆರಾಮಾಗಿ ಟ್ರೈ ಮಾಡ್ಬೋದು. ಹಾಗೆ ಇವತ್ತಿನ ವ್ಲಾಗ್ ಕೂಡ ಇದಾಗಿತ್ತು. I hope ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗ್ ಸಿಗೋಣ. ಅಲ್ಲಿವರೆಗೂ ಕಾಯ್ತಾ ಇರಿ. Till then take care, bye bye.